Hi hello friends, welcome to the G K Smart Circle YouTube channel. ನೋಡಿ, ಕರ್ನಾಟಕ ರಾಜ್ಯ ಸರ್ಕಾರ ಇದೀಗ ಬಿಡುಗಡೆ ಮಾಡಿರ್ತಕ್ಕಂಥ ಕರ್ನಾಟಕದ ಜಾತಿ ಗಣತಿಯ ಪ್ರವರ್ಗವಾರು ಲೆಕ್ಕಾಚಾರವನ್ನು ನಾವು ನೋಡೋಣ. ಅಂದರೆ ಕರ್ನಾಟಕದಲ್ಲಿ ಯಾವ ಯಾವ ಜಾತಿ ಎಷ್ಟೆಷ್ಟು ಜನಸಂಖ್ಯೆಯನ್ನು ಹೊಂದಿದೆ, ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಸ್ವಲ್ಪ ಜನರಲ್ ನಾಲೆಡ್ಜ್ ಇರಬೇಕಾಗುತ್ತೆ. ಇಲ್ಲಿ ಮುಖ್ಯವಾಗಿ ನಾನು one A one B, two A two B, three A three B ಬಗ್ಗೆ ಮತ್ತು general category S C S T ಎಷ್ಟು ಜನಸಂಖ್ಯೆ ಇದ್ದಾವೆ, ಜೊತೆಗೆ ಇನ್ನುಳಿದಂತಹ ಜಾತಿವಾರು ಜನಸಂಖ್ಯೆ ಎಷ್ಟಿದೆ ಎಲ್ಲ ಡೀಟೇಲ್ಸನ್ನು ಕೊಡ್ತೀನಿ. ನೀವು ಗಮನಿಸಬಹುದು, ಪರಿಶಿಷ್ಟ ಜಾತಿ ಎಸ್ ಸಿ ಒಂದು ಕೋಟಿ ಇಪ್ಪತ್ತೊಂಬತ್ತು ಲಕ್ಷದ ಮುನ್ನೂರ ನಲವತ್ತೇಳು ಜನಸಂಖ್ಯೆ ಇದ್ದರೆ, ಪರಿಶಿಷ್ಟ ಪಂಗಡ ನಲವತ್ತೆರಡು ಲಕ್ಷದ ಎಂಬತ್ತೊಂದು ಸಾವಿರದ ಇನ್ನೂರ ಎಂಬತ್ತೊಂಬತ್ತು ಜನ ಇದ್ದಾರೆ. ಸಾಮಾನ್ಯ ವರ್ಗ ಅಂತ ಬಂದರೆ ಇಪ್ಪತ್ತೊಂಬತ್ತು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಒಂದುನೂರ ಐವತ್ತ್ಮೂರು ಇದ್ದಾರೆ. ಮುಸ್ಲಿಂ ಜನಸಂಖ್ಯೆ ಎಪ್ಪತ್ತು ಲಕ್ಷ ಇದೆ. ಲಿಂಗಾಯತರು ಅರವತ್ತೈದು ಲಕ್ಷ, ಒಕ್ಕಲಿಗರು ಅರವತ್ತು ಲಕ್ಷ, ಕುರುಬರು ನಲವತ್ತ ಐದು ಲಕ್ಷ, ಈಡಿಗರು ಹದಿನೈದು ಲಕ್ಷ, ವಿಶ್ವಕರ್ಮ ಹದಿನೈದು ಲಕ್ಷ, ಬೆಸ್ತರು ಹದಿನೈದು ಲಕ್ಷ, ಬ್ರಾಹ್ಮಣರು ಹತ್ತು ಲಕ್ಷ ಇದ್ದರೆ ಗೊಲ್ಲರು ಹತ್ತು ಲಕ್ಷ ಇದ್ದಾರೆ. ಸಾರಿ, ಬ್ರಾಹ್ಮಣರು ಹದಿನಾಲ್ಕು ಲಕ್ಷ, ಗೊಲ್ಲರು ಹತ್ತು ಲಕ್ಷ ಇದ್ದಾರೆ. ಜೊತೆಗೆ ಮಡಿವಾಳ, ಕುಂಬಾರ, ಸವಿತ ಸಮಾಜ ಕ್ರಮವಾಗಿ ಆರು ಐದು ಲಕ್ಷಗಳು ಹೊಂದಿರತಕ್ಕಂಥದ್ದು. ಪ್ರವರ್ಗವಾರು ಜನಸಂಖ್ಯೆ ನೋಡಿ ಇಲ್ಲಿ one A one B, two A two B, three A three B. So ಎಷ್ಟೆಷ್ಟು ಜನಸಂಖ್ಯೆ ಹೊಂದಿದೆ ಅಂತಕ್ಕಂಥ ಡೀಟೇಲ್ಸನ್ನು ಕೊಟ್ಟಿದ್ದೇನೆ. ನೀವಿಲ್ಲಿ ಜಾತಿವಾರು ಲೆಕ್ಕಾಚಾರವನ್ನು ಪರಿಗಣಿಸಬೇಕು. ಸೊ ಇದು ರಾಜ್ಯ ಸರ್ಕಾರ ಮೇಲಾಗಿ ಬಿಡುಗಡೆ ಮಾಡಿರ್ತಕ್ಕಂಥ ಒಂದು ಪ್ರಮುಖ ವರದಿಯಾಗಿದೆ.